Bhairadevi ಸಿನಿಮಾದಲ್ಲಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ರಮೇಶ್ ಅರವಿಂದ್ ಸರ್ ಅವರು ಕಂಪ್ಲೀಟಾಗಿ ಇಷ್ಟು ಏನು ಅವ್ರು ಇಷ್ಟು ವರ್ಷಗಳಿಂದ ನಾವು ಅವರನ್ನು ನೋಡಿದ್ವಿಲ್ಲ, ಕಂಪ್ಲೀಟಾಗಿ ತದ್ವಿರುದ್ಧವಾಗಿ ಅವರು ಈ ಸಿನಿಮಾದಲ್ಲಿ ನಮ್ಗೆ ಕಾಣಿಸ್ಕೊಳ್ತಾರೆ. ಅದ್ರಲ್ಲಿ ನಾನು ಮೊನ್ನೆ ಅವ್ರಿಗೆ ಹೇಳ್ತಿದ್ದೆ, ಸರ್ ನಿಮ್ಮನ್ನು ಈ ಥರ ನೋಡಿ ನನಗೆ ಯಾಕೋ ಒಂಥರ ಬೇಜಾರು ಆಯಿತು ಅಂತ ಹೇಳಿ. ಯಾಕೆ ಅಂದರೆ ನೀವು ಸಿನಿಮಾನೇ ಬಂದು ನೋಡಬೇಕು. ಸೊ ಆಲ್ಮೋಸ್ಟ್ ಅಲ್ಲಿ ಭೈರಾದೇವಿ ಸಿನಿಮಾ ಅದು ಕೂಡ ಕತ್ತಲಲ್ಲಿ ಸ್ಮಶಾನದಲ್ಲೇ ಆಗಿರುವಂಥದ್ದು. ನಾವೆಲ್ಲರೂ ಕೂಡ ಮಸ್ಟ್ ವಾಚ್ ಮಾಡುವಂಥ ಸಿನಿಮಾ ಇದು. ಸರ್ ಕೂಡ ಸ್ಮಶಾನದಲ್ಲಿ ಶೂಟಿಂಗ್ ಸಂದರ್ಭದಲ್ಲಿ ಇದ್ದರು. ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಒಂಥರ ವಿಭಿನ್ನವಾಗಿರಲಿ ಅಂತ ಹೇಳಿ ಇವತ್ತು ನಾವು ಸ್ಮಶಾನದಲ್ಲಿ ರಮೇಶ್ ಅರವಿಂದ್ ಸರ್ನ ಮಾತನಾಡಿಸ್ತಾ ಇದ್ದೀನಿ. ಸರ್ನ welcome ಮಾಡ್ತೀನಿ. ಸರ್ ನಮಸ್ತೆ,
ನಮಸ್ಕಾರ.
ಹೇಗಿದ್ದೀರಾ ಸರ್?
ಫೈನ್. ಶೂಟಿಂಗ್ ಅಂತೂ ಸ್ಮಶಾನದಲ್ಲಿ ಮಾಡಿದ್ವಿ, ನೀವು ಇಂಟರ್ವ್ಯೂ ಇಲ್ಲಿ ಕರ್ಕೊಂಡ್ಬಂದ್ಬಿಟ್ಟಿದ್ದೀರಲ್ಲ.
ಸರ್ ಡಿಫ್ರೆಂಟ್ ಆಗಿರಲಿ ಅಂತ ಹೇಳಿ. ಆದ್ರೆ ನಿಜ ಹೇಳ್ಬೇಕಂದ್ರೆ ಸರ್, ನೀವು ನಿಂತಿರೋದು ನೋಡ್ರೆ ಬರ್ತಾನೆ ಕೇಳಿದೆ ಸರ್, ನಿಮ್ಗೆ ಭಯ ಆಗಲ್ವಾ ಅಂತ ಹೇಳಿ. ನಾವೆಲ್ಲ ನೆಕ್ಸ್ಟ್ ನಡುಗ್ತಾ ಇದೀನಿ ನಾನು ಒಳಗೆ ನೋಡುವಾಗಲೇ. ನಿಮ್ಗೆ ಸ್ಮಶಾನ ಅಂದ್ರೆ ಭಯ ಇಲ್ವಾ ಸರ್ ಪ್ರಾರಂಭದಲ್ಲಿ?
ಇಲ್ಲ, ಸ್ಮಶಾನ ಅಂತಲ್ಲ ರೀ, ನಮ್ಮ ಆಕ್ಟರ್ ಅಂದ್ಮೇಲೆ ಒಂದಿನ ಬೀಚಲ್ಲಿ ಶೂಟ್ ಮಾಡ್ತೀವಿ, ಒಂದಿನ ಹಿಮಾಲಯದಲ್ಲಿ ಶೂಟ್ ಮಾಡ್ತೀವಿ, ಅದೇ ತರ ಯಾರು ಇದು? ಇದು ಏನು ಹೆದರ್ಕೊಳ್ಳಿ ಯಾರು? ಮೈ ಗಾಡ್, ರೀ, ಒಳ್ಳೆ ಸ್ಮಶಾನದ ಬ್ಯಾಕ್ ಗ್ರೌಂಡ್ ಅಲ್ಲಿ ಈ ತರ ಕ್ಯಾರೆಕ್ಟರ್ ಎಂಟ್ರಿ ಕೊಟ್ಬಿಟ್ರೆ ಯಾರಮ್ಮ ತಾಯಿ ನೀನು?
ಯಾರು ಸ್ಮಶಾನದಲ್ಲಿ?
ಯಾರ ಐಡಿಯಾ ಇದು? ಗಾಶ್. ಸರಿ, ನಮಸ್ಕಾರ. ಓ ಗಾಡ್,
ಹೆಂಗ್ ಸಾಕಾಯ್ತು ಸರ್?
ಶಾಕ್ ಅನ್ನೋದಕ್ಕಿಂತ ನಾವು ಪ್ರಾಬಬ್ಲಿ ಸಿನಿಮಾಲಿ ಇಲ್ಲದೇ ಇದ್ದಿದ್ರೆ ಇದೆಲ್ಲ ಶಾಕ್ ಆಗಿರೋದು ಅನ್ಸುತ್ತೆ. ಸಿನಿಮಾಲಿ ಇರೋದ್ರಿಂದ ಇದೇ ಜಾಗದಲ್ಲಿ ನಾವು ಆ ಫಿಲ್ಮ್ಗೆ ಅಂತ ಒಂದು 20 ದಿನ ಶೂಟ್ ಮಾಡಿದ್ದೀವಿ. ಫಸ್ಟ್ ಡೇ 2 ಡೇಸ್ ಬಂದಾಗ ಎಲ್ಲರೂ ತುಂಬ ಗಂಭೀರವಾಗಿ ಏನೋ ಒಂಥರ ಒಂದು ಟೆನ್ಷನಲ್ಲೇ ಪಾಪ ಕೆಲಸ ಅಂದಮೇಲೆ ಲೈಟ್ ಮೇಲೆ ಲೈಟ್ ಇಡಲೇಬೇಕು, ಇಲ್ಲಿ ನಮ್ಮ ಶೂಟಿಂಗ್ ಇಡಬೇಕು, ಅಲ್ಲಿ ಅಲ್ಲೇ ಅದ್ರ ಮೇಲೆ ಇಡೋ, ಆ ಗೋರಿ ಮೇಲೆ ಇಡೋ, ಆ ಪಕ್ಕದಲ್ಲಿ ಇಡೋ ಅಂತೆಲ್ಲ ಹೇಳ್ಬಿಡ್ತಾರೆ. ಗೋರಿ ಮೇಲೆ ಇಡಂಗಿಲ್ಲ ನ್ಯಾಚುರಲಿ, ಅದ್ರ ಪಕ್ಕದಲ್ಲಿ ಇಡಬೇಕಾಗುತ್ತೆ. ಅವ್ನ ಪಾಪ ಹೆದರ್ಕೊಂಡು ಹೋಗೋನು ಒಂದು 2 ಡೇಸ್ 3 ಡೇಸ್. ಆಮೇಲೆ ಲೊಕೇಶನ್ ಆಗೋಯ್ತು, ಲೈಕ್ ಬೇರೆ ಲೊಕೇಶನಲ್ಲಿ ಶೂಟ್ ಮಾಡೋ ಥರ. ಬಟ್ ನಾವಾದರೂ ಓಕೆ ರೀ, ನಮಗೆ ಕೆಲವು ಸೀನ್ಸ್ ಇತ್ತಷ್ಟೇ ನನಗೂ ರಂಗಾಯಣ ರಘುಗೂ. ಆ ರಾಧಿಕಾ ಮೇಡಮ್ ಇಡೀ ಸಾಂಗು, ಕಾಳಿ ಸಾಂಗು, ಅಷ್ಟು ದೊಡ್ಡ ಸಾಂಗು, ಅದನ್ನೆಲ್ಲೇ ಫುಲ್ ಶೂಟ್ ಮಾಡಿದ್ರ. I think ಒಂದು 30-40 ದಿನಗಳು ಅವ್ರು ಶೂಟ್ ಮಾಡಿರ್ತಾರೆ ಅನ್ಸುತ್ತೆ. ಎಲ್ಲ ರಾತ್ರಿಯಲ್ಲಿ ಇದೇ ಥರ ಮಳೆ ಬಂದ್ಬಿಡೋದು ಆಗಾಗ. ನಾನು ಹೇಳ್ದಲ್ಲ, ಫಸ್ಟ್ ಟೈಮ್ ನಾವು ಶೂಟಿಂಗ್ ಮಾಡ್ಬೇಕಾರೆ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಲೇಡಿ ಬಂದರು, ಬಂದು ನನ್ನ ಹತ್ರ ಸೆಲ್ಫಿ ತೊಗೊಂಡ್ರು. ತೊಗೊಂಡ್ಬಿಟ್ಟು, ಸಾರ್ ನಾನಿಲ್ಲಿ 3 ವರ್ಷದಿಂದ ಡ್ಯೂಟಿ ಇರ್ತೀನಿ, ಒಂದಿನ ಒಳಗೆ ಬಂದಿಲ್ಲ ಸರ್, ಹೆಂಗೆ ಸರ್ ನೀವು ಇಲ್ಲಿ ಶೂಟ್ ಮಾಡ್ತೀರಾ ಅಂತ ಕೇಳ್ತಾರೆ ಅವರು. ಹಾಗಾಗಿ ಏನ್ರಿ ರೀ, ಏನ್ರಿ ಸೌಂಡ್ ಅದು? ನಿಮ್ಮವ್ರು ಮಾಡ್ತಿರೋದಾ ಅಥವಾ ನಿಜ ಸೌಂಡಾ?
ಅಲ್ಲೋದ್ರು ಸರ್ ದೆವ್ವ.
ಎಲ್ರಿ
ಅವ್ರು ಅಲ್ಲಿಗೆ ಹೋದ್ರು
ಓ ಮೈ ಗಾಡ್. ಹಾ, ನೋಡಿ, ಇಂಥ ಜಾಗದಲ್ಲಿ ಯಾವುದು ರಿಯಲ್ಲು, ಯಾವುದು ಫೇಕು, ಯಾವುದು ಸಿನಿಮಾ ಏನು ಅರ್ಥ ಆಗಲ್ಲ. ಎನಿವೆ, ಹಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.